Welcome and welcome back to my YouTube channel. ನಾನಿವತ್ತು ಮಾತಾಡ್ತಾ ಇರೋವಂಥ ಟಾಪಿಕ್ ಬಂದು ನಿಮ್ಮ ಪರ್ಸನ್ ನಿಮ್ಮನ್ನ ಏನಾದರೂ ಬ್ಲಾಕ್ ಮಾಡಿದರೆ ಅವ್ರು ಮತ್ತೆ ನಿಮಗೆ ಕಾಲ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ resonate ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ನಾನು ಈ ಪರ್ಸನ್ ನಿಜ ನಿಮಗೆ ಕಾಲ್ ಮಾಡ್ತಾರಾ ಅಥವಾ ನಿಮಗೆ ಮೆಸೇಜ್ ಮಾಡ್ತಾರಾ, ಅವರು ಅನ್ಬ್ಲಾಕ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ನೋಡೋಣ. The Hermit, Nine of Pentacles, Ten of Pentacles, Four of Pentacles, Seven of Pentacles, ಎಲ್ಲ ಪೆಂಟಿಕಲ್ಸೇ ಬರ್ತಾ ಇದೆ. The Lovers, Eight of Pentacles, Four of Swords. Okay, so ಇಲ್ಲಿ ಫಸ್ಟ್ ಏನು ಫೀಲ್ ಆಗ್ತಾ ಇದೆ ಅಂದರೆ, ನೀವು ತುಂಬ ಎಮೋಷನ್ ಆಗಿದ್ದೀರಾ, ನೀವು ತುಂಬ ಈ ಪರ್ಸನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ನಿಮಗೆ ಫುಲ್ ಕನ್ಫ್ಯೂಷನ್ ಆಗಿರೋ ಅಂಥದ್ದು. ಸೊ ಈ ಎರಡು ಕಾರ್ಡ್ ನೋಡಿದಾಗ ಅನ್ನಿಸ್ತಾ ಇರೋವಂಥದ್ದು, ನೀವು ಫುಲ್ ಎಮೋಷನ್ ಆಗಿದ್ದೀರಾ, ನೀವು ಆ ವ್ಯಕ್ತಿನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ನಿಮಗೆ ತ ತುಂಬ ಕನ್ಫ್ಯೂಷನಲ್ಲಿದ್ದೀರಾ. ನೀವು ಈ ಪ ಈ ಒಂದು ವ್ಯಕ್ತಿಗೆ ನೀವು ವೆಯ್ಟ್ ಮಾಡಬೇಕಾ, ಅವ್ರು ನಿಜ ಮೆಸೇಜ್ ಮಾಡ್ತಾರಾ, ಕಾಲ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ನೀವು ಫುಲ್ ಕನ್ಫ್ಯೂಷನ್ ಆಗಿರೋ ಅಂಥದ್ದು. ನಿಮಗೇನು ಡಿಸಿಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ನೀವು ಏನೋ ಒಂದು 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 ಮೈಂಡ್ಸೆಟ್ಟಲ್ಲಿ ಇದ್ದೀರಾ, ಲೈಕ್ ಈ ಪರ್ಸನ್ ನಿಜವಾಗ್ಲೂ ಕಾಲ್ ಮಾಡ್ತಾರಾ, ಮೆಸೇಜ್ ಮಾಡ್ತಾರಾ, ನನ್ನನ್ನು ನಿಜವಾಗ್ಲೂ ಅನ್ಬ್ಲಾಕ್ ಮಾಡ್ತಾರಾ, ಯಾಕೆ ಈ ಥರ ಆಲ್ ಆಫ್ ಎ ಸಡನ್ ನನ್ನನ್ನು ಬ್ಲಾಕ್ ಮಾಡಿದ್ದು, ನಾನು ಅಂಥ ತಪ್ಪೇನು ಮಾಡಿದೆ ಅಂತ ನೀವು ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೇ ಕಷ್ಟ ಆಗ್ತಾ ಇದೆ ಈ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಇದು ಯಾಕೆ ಈ ಥರ ಅಂತ ಅಂದ್ಬಿಟ್ಟು. ನಿಮಗೆ ಯಾರ ಜೊತೆನೂ ಸೇರೋದಕ್ಕಾಗ್ತಾ ಇಲ್ಲ, ಯಾರ ಜೊತೆನೂ ಮಾತಾಡೋದಕ್ಕಾಗ್ತಾ ಇಲ್ಲ, ಎಲ್ಲೂ ನೀವು ಕೆಲಸ ಮಾಡೋದಕ್ಕಾಗ್ತಿಲ್ಲ. ಕೆಲಸ ಮಾಡ್ತಿದ್ರೆ ನಿಮಗೆ ಅದ್ರ ಮೇಲೆ ಇಂಟ್ರೆಸ್ಟು ಇಲ್ಲ ಕೆಲಸ ಮಾಡೋ ಕಡೆ ನಿಮಗೆ, ಇದೇನಾಗ್ತಿದೆ ಅಂತ ಅಂದ್ಬಿಟ್ಟು ನೀವು ಇದ್ರ ಬಗ್ಗೆನೇ ಯೋಚನೆ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ನು ಬಟ್ ಅವರು ನಿಮ್ಮ ಜೊತೆ ಫಸ್ಟ್ ಯಾವ ಥರ ಇದ್ದರು, ಒಂದು ಫೀಲಿಂಗ್ಸ್ ನಿಮ್ಮ ಜೊತೆ ಇತ್ತಲ್ಲ, ಆ ಫೀಲಿಂಗ್ಸ್ ಈಗ ಅವ್ರಿಗೆ ನಿಮ್ಮ ಹತ್ರ ಇಲ್ಲ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಯಾಕೆ ಅಂದರೆ ಇಲ್ಲಿ ಲವರ್ಸ್ ಕಾರ್ಡ್ ಬಂದಾಗ ಈ ವ್ಯಕ್ತಿ ಇನಿಷಿಯಲಿ ಸ್ಟಾರ್ಟಿಂಗ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ಮತ್ತು ಅವರು ತುಂಬ ಕ್ಲೋಸ್ ಆಗಿದ್ರಿ, ತುಂಬ ಚೆನ್ನಾಗಿದ್ರಿ, ತುಂಬ ಖುಷಿ ಖುಷಿಯಾಗಿದ್ರಿ. ನಿಮ್ಮ ಲೈಫಲ್ಲಿ ಆ ವ್ಯಕ್ತಿ ಒಬ್ಬರು ಇದ್ದರೆ ಎಲ್ಲನೂ ನಿಮ್ಮ ಲೈಫಲ್ಲಿ ಇದ್ದಂಗೆ ಅಂತ ನೀವು ಫೀಲ್ ಮಾಡ್ತಿದ್ರಿ, ಅವರು ಅದೇ ಥರ ಫೀಲ್ ಮಾಡ್ತಾಯಿದ್ರು. ಬಟ್ ಈಗೇನಾಗಿದೆ, ಈ ಪರ್ಸನ್ಗೆ ನಿಮ್ಮ ಜೊತೆ ಫಸ್ಟಲ್ಲಿ ಇರೋ ಹಾಗೆ ಅವ್ರಿಗೆ ಈಗ ಫೀಲಿಂಗ್ಸ್ ಅನ್ನೋವಂಥದ್ದು ಇಲ್ಲ, ಅವರು ಕಂಪ್ಲೀಟ್ಲಿ ಈಗ ಚೇಂಜ್ ಅನ್ನುವಂಥದ್ದು ಆಗಿದ್ದಾರೆ. ಸೊ ಆ ವ್ಯಕ್ತಿ ಸ್ವಲ್ಪ ಸ್ವಾರ್ಥಿ ಕೂಡ ಆಗಿದ್ದಾರೆ. ಅವರು ಅವರ ಒಂದು ಹಣಕಾಸು ಅಥವಾ ಅವರ ಒಂದು ಫೀಲಿಂಗ್ಸ್ ಅಥವಾ ಅವರ ಲೈಫಲ್ಲಿ ಅವ್ರಿಗೆ ಏನು ಬೇಕು ಅಂತ ಅವರು ಹುಡುಕ್ಕೊಳ್ತಿದ್ದಾರೆ. ಅವ್ರು ಬೇಸಿಕಲಿ ಅವರು ಅವರ ಒಂದು ಜಗತ್ತು ಒಂಥರ ಈ ಸೆಲ್ಫಿಶ್ ಅಂತಾರಲ್ಲ, ಆ ಥರ ಅವ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಿದ್ದಾರೆ ಹೊರ್ತು ಅವರು ನಿಮ್ಮ ಬಗ್ಗೆ ಏನೂ ಯೋಚನೆ ಮಾಡ್ತಿಲ್ಲ. ಅವ್ರ ಕಂಪ್ಲೀಟ್ ಫೋಕಸ್ ಎಲ್ಲ ಅವ್ರಿಗೆ ಅವ್ರದ್ದೇ ಆದಂತಹ ಒಂದು ಕೆರಿಯರ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಆಗಿರ್ಬೋದು ಅಥವಾ ಪ್ರಾಪರ್ಟಿ ಆಗಿರ್ಬೋದು, ಈ ಥರ ಒಂದು ಅವ್ರು ಫೋಕಸ್ ಮಾಡ್ತಾ ಇರೋವಂಥದ್ದು. ಆದರೆ ಅವ್ರಿಗೆ ನಿಮ್ಮ ಮೇಲೆ ಫೋಕಸ್ ಅನ್ನುವಂಥದ್ದು ತುಂಬ ಕಮ್ಮಿ ಆಗಿದೆ. ಬಟ್ ನೀವು ಮಾತ್ರ ಆ ವ್ಯಕ್ತಿನ ಇನ್ನೂ ನೆನಪಿಸ್ಕೊಳ್ತಾ ಇದ್ದೀರಾ. ನೀವು ಅವ್ರಿಗೆ ಕೊಟ್ಟಂತಹ ಟೈಮ್, ಪಾಸ್ಟಲ್ಲಿ ನೀವು ಮತ್ತು ಅವರು ಟೈಮ್ ಸ್ಪೆಂಡ್ ಮಾಡಿದ್ದು ಅಥವಾ ಅವ್ರ ಜೊತೆ ನಿಮಗೆ ಎಷ್ಟೊಂದು ನೆನಪಿತ್ತಲ್ಲ, ಆ ನೆನಪನ್ನ ನೀವು ಮೆಲುಕಾಕ್ತಾ ಇದ್ದೀರಾ. ನಾನು ಈ ಥರ ಇದ್ದೆ, ಅವ್ರು ಆ ಥರ ಇದ್ದರು, ನಿಜವಾಗ್ಲೂ ಅವ್ರು ಈಗ ನನ್ನನ್ನು ಮರ್ತೋಗ್ಬಿಟ್ಟಿದ್ದಾರಾ, ಅವ್ರು ಯಾಕೆ ಈ ಥರ ಚೇಂಜ್ ಆದರು, ನನ್ಗೆ ಯಾಕೆ ಈಗ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹಾಕಿದ್ದಾರೆ, ನನ್ನನ್ನು ಯಾಕೆ ಈಗ ಬ್ಲಾಕ್ ಮಾಡಿದ್ದಾರೆ, ನಿಜವಾಗ್ಲೂ ಇವ್ರು ಕಾಲ್ ಮಾಡ್ತಾರಾ ಅಂತ ನೀವು ವೆಯ್ಟ್ ಮಾಡ್ತಿದ್ದೀರಾ, ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಆ ಪರ್ಸನ್ ನೋಡ್ತಿದ್ರೆ ಅವ್ರು ಮಾತ್ರ ಅವ್ರ ಲೈಫಲ್ಲಿ ಅವರವರ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಿದ್ದಾರೆ ಅಥವಾ ಅವರ ಫ್ರೆಂಡ್ಸ್, ಕೊಲೀಗ್ಸ್ ಜೊತೆ ಅವ್ರು ಎಂಜಾಯ್ ಮಾಡ್ತಿದ್ದಾರೆ. ಅವರು ಅವ್ರದ್ದೇ ಆದಂತಹ ಒಂದು ಲೈಫಲ್ಲಿ ಬ್ಯುಸಿ ಆಗಿದ್ದಾರೆ. ಅವರು ನಿಮ್ಮ ಒಂದು ಫೀಲಿಂಗ್ಸ್ ಅಥವಾ ನಿಮ್ಮ ಒಂದು ಥಾಟ್ ಅವ್ರಿಗೆ ಬರದೇ ಇರೋ ಥರ ಅವರು ಡೈವರ್ಟ್ ಆಗ್ತಿದ್ದಾರೆ. ಅವ್ರಿಗೆ ಕಂಪ್ಲೀಟ್ಲಿ ಅವರು ನಿಮ್ಮ ಒಂದು ಆಲೋಚನೆ ಬರ್ತಾ ಇದ್ದಂಗೆ ಈ ವ್ಯಕ್ತಿ ಕಂಪ್ಲೀಟಾಗಿ ಬ್ಯುಸಿ ಆಗುವಂಥದ್ದು. ಅವರು ನಿಮ್ಮ ಯೋಚನೆ ಬರ್ತಾ ಇದ್ದಂಗೆ ಅವರು ನಿಮ್ಮನ್ನು ಅವಾಯ್ಡ್, ನಿಮ್ಮ ಆಲೋಚನೆನ ಅವಾಯ್ಡ್ ಮಾಡುವಂಥದ್ದು. ಅದನ್ನು ಅವಾಯ್ಡ್ ಮಾಡಿ ಅವರು ಅವರ ಒಂದು ಕೆರಿಯರ್ ಮೇಲೆ, ಫ್ಯಾಮಿಲಿ ಮೇಲೆ, ಅದ್ರ ಮೇಲೆ ಫೋಕಸ್ ಮಾಡ್ತಾ ಇರೋವಂಥದ್ದು. ಅವ್ರು ಕಂಪ್ಲೀಟಾಗಿ ಅವ್ರ ಲೈಫಲ್ಲಿ ಅವ್ರು ಎಂಜಾಯ್ ಮಾಡ್ತಿದ್ದಾರೆ, ಅವರವರ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಿದ್ದಾರೆ, ಅವರು ಅವರ ಒಂದು ಹಣಕಾಸು, ಕೆರಿಯರ್ ಮೇಲೆ ಎಂಜಾಯ್ ಮಾಡ್ತಿದ್ದಾರೆ. ನನ್ನ ಗ್ರೋತ್, ನಾನು ಬೆಳಿಬೇಕು, ನಾನು ಸಕ್ಸಸ್ ಆಗಬೇಕು, ನನ್ನ ಫ್ಯಾಮಿಲಿನ ನಾನು ಬೆಳೆಸ್ಬೇಕು, ನಾನು ಖುಷಿಯಾಗಿರಬೇಕು, ಈ ಥರ ಅವ್ರು ಯೋಚನೆ ಮಾಡ್ತಿದ್ದಾರೆ ಹೊರ್ತು ಆ ವ್ಯಕ್ತಿ ನಿಮ್ಮಿಂದ ಕಂಪ್ಲೀಟಾಗಿ ಡೈವರ್ಟ್ ಆಗೋದಕ್ಕೆ ಏನೇನೆಲ್ಲ ಆಗುತ್ತೆ ಆ ರೀಸನ್ಸ್ನ ಹುಡುಕ್ತಾ ಇದ್ದಾರೆ. ಸೊ ಈ ವ್ಯಕ್ತಿ ಒಂಥರ ಮೂವ್ ಆನ್ ಆಗಿಬಿಟ್ಟಿದ್ದಾರೆ ಅನ್ನುವಂಥದ್ದು ಕಾಣಿಸ್ತಾ ಇರುವಂಥದ್ದು. ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ ಅಂದರೆ ಆ ವ್ಯಕ್ತಿ ಅವ್ರ ಲೈಫಲ್ಲಿ ಅವ್ರಿಗೆ ಏನು ಬೇಕು ಅನ್ನೋದನ್ನು ಅವರು ಡಿಸಿಷನ್ ಮಾಡಿಬಿಟ್ಟಿದ್ದಾರೆ. ಬಟ್ ನಿಮಗೆ ಇನ್ನೂ ಕನ್ಫ್ಯೂಷನ್, ಇನ್ನೂ ವೆಯ್ಟ್ ಮಾಡ್ತಿರೋ ಅಂಥದ್ದು. ನೀವು ಅವ್ರಿಗಾಗಿ ಇನ್ನೂ ಲೈಕ್ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮಗೂ ಕೂಡ ಒಂಥರ ಡಿಸಿಷನ್ ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಗೆ ಇನ್ನೂ ಕನ್ಫ್ಯೂಷನ್, ಈ ಪರ್ಸನ್ ನಿಜ ಬರ್ತಾರಾ, ನನ್ನ ಲೈಫ್ ಚೆನ್ನಾಗಿರುತ್ತಾ, ನಾನು ಇವರು ನಿಜವಾಗ್ಲೂ ವಾಪಸ್ ಬಂದರೆ ನನ್ನ ಲೈಫು ಯಾವ ಥರ ಇರುತ್ತೆ, ಇವ್ರು ನಿನ್ನ ನನ್ನನ್ನು ನನಗೆ ಕಾಲ್ ಮಾಡ್ತಾರಾ, ಈ ಥರ ಒಂದು ಯೋಚನೆ ನಿಮಗೆ ಅನ್ನುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ಸೊ ಅವ್ರ ಲೈಫಲ್ಲಿ ಅವ್ರು ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವರು ಅವರು ಒಂದು ಎಂಜಾಯ್ ಮಾಡ್ತಿದ್ದಾರೆ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋದು, ಕೊಲೀಗ್ಸ್ ಜೊತೆ ಎಂಜಾಯ್ ಮಾಡೋದು, ಅಥವಾ ಅವರ ಒಂದು ಫ್ರೆಂಡ್ ಸರ್ಕಲ್ಸ್ ಜೊತೆ ಅವರು ಎಂಜಾಯ್ ಮಾಡೋ ಅಂಥದ್ದು. ಈ ಥರ ಅವರು ಅವರ ಲೈಫಲ್ಲಿ ಅವರು ಕಂಪ್ಲೀಟಾಗಿ ಬ್ಯುಸಿ ಆಗೋಗಿದ್ದಾರೆ. ಬಟ್ ನೀವು ಇನ್ನೂ ಈ ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡ್ತಾ ಇರೋವಂಥದ್ದು.
ನಿಮ್ಮ ಮತ್ತು ಅವರ ಮಧ್ಯೆ ಕೆಲವೊಂದು ಮಾತುಕತೆ ಆಗಿದ್ದರೆ ಅಥವಾ ಒಂದು ಜಗಳ ಆಗಿದ್ದರೆ ಅದ್ರ ಬಗ್ಗೆ ಯೋಚನೆ ಮಾಡಿ, ನಾನು ಆ ಥರ ಮಾತಾಡಬಾರ್ದಿತ್ತು, ನಾನು ಆ ಥರ ಬಿಹೇವ್ ಮಾಡಬಾರ್ದಿತ್ತು, ನಾನು ಅವ್ರು ಏನಾದರೂ ಹೇಳಿದಿದ್ರೆ ನಾನು ಕೇಳಿಬಿಡ್ಬೇಕಿತ್ತು ಅನ್ನೋ ಒಂದು ಮೈಂಡಲ್ಲಿ ನೀವು ಈಗಲೂ ಇದ್ದೀರಾ. ಸೊ ಈ ವ್ಯಕ್ತಿ ಮಾತ್ರ ಕಂಪ್ಲೀಟಾಗಿ ನಿಮ್ಮ ಒಂದು ಈ ಥಾಟ್ ಪ್ರೋಸೆಸ್ ಇಂದನೇ ದೂರ ಬಂದ್ಬಿಟ್ಟಿದ್ದಾರೆ ಅವರು. ಸೊ ನೋಡೋಣ ಏಂಜಲ್ಸ್ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. You are being helped ಅಂತ ಅಂದರೆ ನಿಮಗೆ ನೀವು ಈ ಒಂದು ಸಂದರ್ಭ ಅಥವಾ ಸನ್ನಿವೇಶದಿಂದ ಹೊರಗಡೆ ಬರಬೇಕು ಅಂತ ಅಂದರೆ ನಿಮಗೆ ನಿಮ್ಮ ಫ್ರೆಂಡ್ಸ್ಗಳು ನಿಮಗೆ ಹೆಲ್ಪ್ ಮಾಡ್ತಾರೆ. ಅಥವಾ ನಿಮ್ಮ ಒಂದು ಆಫೀಸಲ್ಲಿ ನಿಮ್ಗೆ ಯಾರಾದರೂ ಫ್ರೆಂಡ್ಸ್ ಆಗಿದ್ದರೆ ಅವ್ರ ಜೊತೆ ನೀವು ಹೊರಗಡೆ ಹೋದರೆ ಆ ಫ್ರೆಂಡ್ಸ್ಗಳು ನಿಮಗೆ ಈ ಒಂದು ಸಿಚುವೇಶನಿಂದ ಹೊರಗಡೆ ತೆಗೆಯೋದಕ್ಕೆ ಹೆಲ್ಪ್ ಮಾಡ್ತಾರೆ. ಇಲ್ಲ ಅಂತ ಅಂದರೆ ನಿಮ್ಮ ವ್ಯಕ್ತಿ ನಿಮಗೆ ಮತ್ತೆ ಕಾಲ್ ಮಾಡೋದಕ್ಕೋ ಅಥವಾ ಅವ್ರ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕೆ ನಿಮ್ಮ ಫ್ರೆಂಡ್ಸ್ ನಿಮಗೆ ಹೆಲ್ಪ್ ಮಾಡೋ ಅಂಥ ಸಾಧ್ಯತೆ ಇರುತ್ತೆ. ಸೊ ಈಗ ನೀವು ಒಂದು ಸ್ವಲ್ಪ ರೆಸ್ಟ್ ಮಾಡಿ. ಈಗ ಟೈಮ್ ಅವ್ರಿಗಾಗಿ ವೆಯ್ಟ್ ಮಾಡೋದಕ್ಕೆ ಇಲ್ಲ. ಯಾಕೆಂದರೆ ಆ ಪರ್ಸನ್ ಕಂಪ್ಲೀಟಾಗಿ ಮೂವ್ ಆಗೋಗಿ ಅವರು ಬ್ಯುಸಿ ಆಗಿದ್ದಾರೆ. ಅವ್ರು ನಿಮ್ಮನ್ನು ಅನ್ಬ್ಲಾಕ್ ಮಾಡೋ ಥರ ಕಾಣಿಸ್ತಾ ಇಲ್ಲ. ಅವ್ರು ಕಂಪ್ಲೀಟಾಗಿ ನಿಮ್ಮನ್ನು ಅವಾಯ್ಡ್ ಮಾಡಿದ್ದಾರೆ. ಅವರು ನಿಮ್ಮ ಒಂದು ಥಾಟಿಂದ ಅವರು ಹೊರಗಡೆ ಬಂದಿದ್ದಾರೆ. ಅವ್ರಿಗೆ ನಿಮ್ಮ ಮೇಲಿರೋ ಒಂದು ಎಮೋಷನ್ ಅನ್ನುವಂಥದ್ದು ಕಾಣಿಸ್ತಾ ಇಲ್ಲ. ಯಾಕೆಂದರೆ ಪೆಂಟಿಕಲ್ಸ್ ಪೆಂಟಿಕಲ್ಸ್ ಅಂತ ಬಂದಾಗ ಅಲ್ಲಿ ಎಮೋಷನ್ಸ್ ಕಮ್ಮಿ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆದರೆ ನಿಮಗೆ ಆ ಒಂದು ಫೀಲಿಂಗ್ಸ್, ಆ ಒಂದು ಎಮೋಷನ್ಸ್ ಇನ್ನೂ ಇರೋವಂಥದ್ದು ಕಾಣಿಸ್ತಾ ಇದೆ. ಸೊ ನಿಮ್ಮ ನೀವೇನಾದರೂ ಇನ್ ಕೇಸ್ ಆ ವ್ಯಕ್ತಿ ಕಾಲ್ ಮಾಡಲೇಬೇಕು, ಅವ್ರ ಜೊತೆ ನಾನು ಮಾತಾಡೋದಕ್ಕೆ ಆಗಲ್ಲ, ಮಾತಾಡದೆ ಇರೋದಕ್ಕೆ ಆಗಲ್ಲ ಅಂತ ಏನಾದರೂ ಇದ್ದರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡೋದು ಅಥವಾ ಮೆಡಿಟೇಷನ್ ಮಾಡೋದು ಈ ಥರ ಏನಾದರೂ ಮಾಡಿದ್ರೆ ಅಟ್ಲೀಸ್ಟ್ ಆ ವ್ಯಕ್ತಿ ಬಗ್ಗೆ ಆದರೂ ನಿಮ್ಗೇನಾದರೂ ಗೊತ್ತಾಗುತ್ತೆ ಕ್ಲೂ. ಇಲ್ಲ ಅಂದರೆ ಅವರೇ ನಿಮಗೆ ಕಾಲ್ ಮಾಡ್ತಾರೆ. ಬಟ್ ಇಲ್ಲಿ ಬೇಸಿಕಲಿ ಈ ಒಂದು ರೀಡಿಂಗಲ್ಲಿ ಏನು ಹೇಳ್ಬೋದು ಅಂತ ಅಂದರೆ ಈ ಪರ್ಸನ್ ಈಗಲೇ ನಿಮಗೆ ಕಾಲ್ ಮಾಡ್ತಾರೆ ಅನ್ನೋ ಹಾಗೆ ಕಾಣಿಸ್ತಾ ಇಲ್ಲ. ಆ ವ್ಯಕ್ತಿ ಆ ವ್ಯಕ್ತಿ ಲೈಫಲ್ಲಿ ಬ್ಯುಸಿ ಇದ್ದಾರೆ. ಅವ್ರು ನಿಮ್ಮನ್ನು ಅನ್ಬ್ಲಾಕ್ ಮಾಡಲ್ಲ, ಅವರು ನಿಮ್ಮನ್ನ ಬ್ಲಾಕಲ್ಲೇ ಇಡ್ತಾರೆ. ಯಾಕೆ ಅಂದರೆ ಆ ವ್ಯಕ್ತಿ ಆಲ್ರೆಡಿ ಮೂವ್ ಆನ್ ಆಗೋಗಿದ್ದಾರೆ, ಅವ್ರ ಲೈಫಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ, ಅವ್ರು ಫೋಕಸ್ ಮಾಡ್ತಿದ್ದಾರೆ ಮತ್ತು ಅವರ ಲೈಫಲ್ಲಿ ಅವ್ರಿಗೆ ಏನು ಬೇಕು ಅಂತ ಅವ್ರು ಆಲ್ರೆಡಿ ಡಿಸಿಷನ್ ಅನ್ನುವಂಥದ್ದನ್ನು ಮಾಡಿದ್ದಾರೆ. Thank you.